ಇಂದು ತಾವೆಲ್ಲ ಮಾಧ್ಯಮ ವರ್ಗದ ಸೋದರ ಸೋದರಿಯರು ಎಂಬತ್ತೊಂಬತ್ತನೇ ತ್ರಿಮೂರ್ತಿ ಶಿವ ಜಯಂತಿಯ ಪ್ರಯುಕ್ತ ಜ್ಞಾನ ವಿಜ್ಞಾನ ಮೇಳದ ಮತ್ತು ಕಾಶಿ ವಿಶ್ವನಾಥ ದರ್ಶನದ ಮೂಲಕ ದ್ವಾದ ದ್ವಾದಶ ದರ್ಶನ ದೇವಿಯರ ದರ್ಶನ ಇತ್ಯಾದಿ ಈ ಮೇಳದ ಎಲ್ಲ ಕಾರ್ಯಗಳನ್ನು ಸಾರ್ವಜನಿಕರಿಗಾಗಿ ವಿಶೇಷವಾಗಿ ಏರ್ಪಡಿಸ್ತಾ ಇದೆ ಊರಿನ ಜನತೆಗೆ ಮೊದಲಿಂದಲೂ ಆಧ್ಯಾತ್ಮಿಕತೆ ಮತ್ತು ಹೆಚ್ಚು ವಿಷಯಗಳನ್ನು ಕೇಳೋದು ಅಧ್ಯಯನ ಮಾಡೋದು ನಮ್ಮ ಮೈಸೂರಿನ ಜನತೆಯ ಒಂದು ಸುಸಂಸ್ಕಾರ ಪ್ರತಿ ವರ್ಷವೂ ಕೂಡ ನಾವು ಈ ಮಹಾಶಿವರಾತ್ರಿಯ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ ಈ ವರ್ಷ ಇಂದು ಈ ಒಂದು ಸ್ಥಾನದಲ್ಲಿ ಅಣ್ಣವರು ಹೇಳಿದ್ದ ಹುಣಸೂರು ರೋಡಿನ ಸ್ಥಾನದಲ್ಲಿ ಏರ್ಪಡಿಸಿದೆ ತಾವೆಲ್ಲರೂ ಕೂಡ ಪ್ರತಿನಿತ್ಯ ಆಗಮಿಸ್ತೀರ ಅಂತ ನಂಬ್ಕೊಂಡಿದ್ದೀನಿ ಏಕೆಂದರೆ ತಾವೆಲ್ಲ ಬಂದು ಮೈಸೂರಿನ ಜನತೆಗೆ ತಾವೇನು ಸಂದೇಶ ಕೊಡ್ತೀರಿ ಆ ಪ್ರಕಾರ ಅವರೆಲ್ಲರೂ ಆಗಮಿಸಿ ಈಶ್ವರ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ತಮ್ಮದೇ ಆದ ತನುಮಾನ ಧನದಿಂದ ಶ್ರಮವಹಿಸಿ ಶ್ರದ್ಧೆಯಿಂದ ಅತಿ ಪ್ರೀತಿಯಿಂದ ಏರ್ಪಡಿಸಿರುವಂಥ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಜನತೆಗೆ ಸಂದೇಶ ನೀಡೋದಕ್ಕೆ ಸಹಕರಿಸ್ತೀರಾ ಮೊದಲಿಂದಲೂ ಸಹಕರಿಸ್ಕೊಂಡು ಬಂದಿದ್ದೀರಿ ಈಗಲೂ ಕೂಡ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಸಹಕರಿಸ್ತೀರಿ ಅಂತ ನಂಬಿ ನಾನು ಸಮಾರಂಭದಲ್ಲಿ ಹತ್ತೊಂಬತ್ತನೇ ತಾರೀಕು ಉದ್ಘಾಟನಾ ಸಮಾರಂಭ ಇದೆ ಆ ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ಡಾಕ್ಟರ್ ಮಹೇಶ್ ಜೋಶಿ ಅವರು ಬರ್ತಾ ಇದ್ದಾರೆ ಅದ್ರ ಜೊತೆಗೆ ಮೈಸೂರಿನ ಭಾಷ್ಯಂ ಸ್ವಾಮೀಜಿ ಅವರು ಹಾಗೂ ಡಾಕ್ಟರ್ ಶರತ್ ಸ್ವಾಮೀಜಿಯವರು ಸ್ವಾಮೀಜಿ ಅವರು ಇಬ್ರು ಕೂಡ ದಯಮಾಡಿಸ್ತಾ ಇದ್ದಾರೆ ಮತ್ತು ಮೂಡಾದ ಆಯುಕ್ತರಾದಂಥ ಶ್ರೀ ರಘುನಂದನ್ ಅವರು ಕೂಡ ಅವತ್ತು ಹತ್ತೊಂಬತ್ತನೇ ತಾರೀಕು ಸಂಜೆ ಆರೂವರೆಗೆ ಕಾರ್ಯಕ್ರಮ ಇದೆ ಮತ್ತು ಶಿವರಾತ್ರಿ ಪ್ರತಿನಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳು ಬಹಳಷ್ಟು ಇವೆ ಹಾಡಿರ್ಬೋದು ನೃತ್ಯ ಇರ್ಬೋದು ರಂಗಗೀತೆಗಳಿರ್ಬೋದು ಅಥವಾ ಬೇರೆ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು ಎಲ್ಲವೂ ಕೂಡ ಪ್ರತಿನಿತ್ಯ ವಿಭಿನ್ನವಾಗಿ ಒಂದು ಗಂಟೆ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ ಅದಕ್ಕೆ ಮೊದಲು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಸಮರ್ಪಿತರಾಗಿ ಜೀವನಕ್ಕಂಥ ಅನೇಕ ಸಹೋದರಿಯರು ಆ ಧ್ಯಾನ ಮಾಡೋದು ಹೇಗೆ ಮಾನಸಿಕ ಚಿಂತನೆಗಳನ್ನು ಮಾಡೋದು ಹೇಗೆ ಅನ್ನೋದನ್ನು ಕೂಡ ಒಂದು ಅರ್ಧ ಗಂಟೆ ಅವ್ರಿಗೂ ಕೂಡ ಕಾರ್ಯಕ್ರಮ ಇದೆ ಮತ್ತು ಇವೆಲ್ಲದನ್ನು ಕೂಡ ನಾವು ವಿಶೇಷವಾಗಿ ಶಿವರಾತ್ರಿ ಎಂದು ಯಾವತ್ತು ಶಿವನ ದರ್ಶನ ಮಾಡಿದ್ರೆ ಪುನೀತರಾಗ್ತೇವೆ ಅನ್ನುವಂಥ ಭಾವನೆ ಇದೆ ಜನಗಳಿಗೆ ಆ ಭಾವನೆಗಳಿಗೆ ಅನುಗುಣವಾಗಿ ಶಿವರಾತ್ರಿಯ ಬಗ್ಗೆ ಶಿವರಾತ್ರಿ ದಿವಸ ನಾವು ವಿಶೇಷವಾಗಿ ಇಡೀ ರಾತ್ರಿ ಅಂದರೆ ಸುಮಾರು ಒಂದು ಗಂಟೆ ಎರಡು ಗಂಟೆವರೆಗೆ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ನಮಗೆಲ್ಲ ಗೊತ್ತಿದೆ ಆವತ್ತಿನ ದಿವಸ ಬಹಳಷ್ಟು ಜನ ಬರ್ತಾರೆ ಮೈಸೂರಿನಲ್ಲಂತೂ ಎಲ್ಲೆಲ್ಲಿ ಶಿವನ ದೇವಸ್ಥಾನಗಳಿವೆಯೋ ಅದೆಲ್ಲ ಹೋಗಿ ದರ್ಶನ ಮಾಡಿ ಬರ್ತಾರೆ ವಿಶೇಷವಾಗಿ ಈ ನಾವು ಮಾಡಿರ್ತಕ್ಕಂಥ ಬಹಳ ದೊಡ್ಡ ನೀವು ನೋಡಬೇಕು ಅಲ್ಲಿ ಹೋದಾಗ ನೋಡಿ ಸುಮಾರು ಐವತ್ತಡಿ ಎತ್ತರದ್ದು ದೇವಸ್ಥಾನ ಇದು ಆ ದೇವಸ್ಥಾನ ಭಾಳ ಸುಂದರವಾಗಿ ಮೂಡಿ ಬಂದಿದೆ ಅದನ್ನು ನಮ್ಮ ಆರ್ಟಿಸ್ಟ್ಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಲ್ಲಿ ಹೇಗಿದೆ ಅದರ ತದ್ರೂಪು ಇಲ್ಲಿ ಕಾಶಿ ವಿಶ್ವನಾಥ ಟೆಂಪಲ್ ವಾರಣಾಸಿಯಲ್ಲಿ ಹೇಗಿದೆ ಅದರ ತದ್ರೂಪನ್ನ ಇಲ್ಲಿ ಮಾಡಿ ನಿಲ್ಲಿಸಿದ್ದಾರೆ ಬಹಳ ಸುಂದರವಾಗಿರ್ತಕ್ಕಂಥದ್ದು ತಾವು ತಮಗೆ ಸಾಧ್ಯವಾಗಿರೋ ದಿವಸ ತಾವು ಬನ್ನಿ ತಮ್ಮ ಮನೆಯವ್ರನ್ನ ಕರ್ಕೊಂಡು ಬನ್ನಿ ಇದನ್ನು ವಿಶೇಷವಾಗಿ ತಾವು ಅನುಭವಿಸ್ಬೇಕು ಹಾಗೇ ಮಾರ್ಚ್ ಎರಡನೇ ತಾರೀಕು ಇದು ಕ್ಲೋಸ್ ಆಗುತ್ತೆ ಕ್ಲೋಸಿಂಗ್ ಸೆರೆಮನಿ ಇದೆ ಸಮಾರೋಪ ಸಮಾರಂಭ ಇದೆ ಸಮಾರೋಪ ಸಮಾರಂಭದಲ್ಲಿ ವಿಶೇಷವಾಗಿ ನಮ್ಮ ಬೇಲಿಮಠ ಸ್ವಾಮೀಜಿಯವರು ಬೆಂಗಳೂರಿಂದ ಇದ್ದಾರೆ ಮತ್ತು ವಿರಾಜಪೇಟೆಯ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು ಕೂಡ ಬರ್ತಾ ಇದ್ದಾರೆ ಅದ್ರ ಜೊತೆಗೆ ಶಂಕರ್ ಬಿದಿರಿ ಅವರು ದಯಮಾಡಿಸ್ತಾ ಇದ್ದಾರೆ ಅದ್ರ ಜೊತೆಗೆ ಮೈಸೂರಿನ ವಿಶೇಷ ಡಾಕ್ಟರ್ ಶಿ ಶಿವರ ಶಿವರಾಜು ಅಂತ ಹೇಳಿಬಿಟ್ಟು ಅಡಿಷನಲ್ ಡೆಪ್ಯುಟಿ ಕಮಿಷನರ್ ಇದ್ದಾರೆ ಅಪರ ಜಿಲ್ಲಾಧಿಕಾರಿಗಳು ಅವರು ಕೂಡ ಬರ್ತಾ ಇದ್ದಾರೆ ಅವತ್ತಿನ ಸಹ ಹಾಗಾಗಿ ಎಲ್ಲ ಕಾರ್ಯಕ್ರಮಗಳು ಅಧ್ಯಕ್ಷತೆಯನ್ನು ತಮ್ಮ ಆಧರಣೀಯ ಲಕ್ಷ್ಮೀಜಿಯವರು ವಹಿಸ್ತಿದ್ದಾರೆ ಮತ್ತು ಎಲ್ಲ ಕಾರ್ಯಕ್ರಮಕ್ಕೂ ತಮಗೆಲ್ಲೂ ಆಹ್ವಾನ ಇದೆ ಈ ಈ ಮಾಹಿತಿ ವಿಶೇಷವಾದ ಮಾಹಿತಿ ಮೈಸೂರಿನ ಎಲ್ಲ ಜನಗಳಿಗೂ ತರಬೇಕು ಹೆಚ್ಚು ಹೆಚ್ಚು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಆಧ್ಯಾತ್ಮಿಕ ಮತ್ತು ವಿಶೇಷವಾದ ಧಾರ್ಮಿಕ ಅನುಭವವನ್ನು ಮಾಡಿಕೊಳ್ಬೇಕು ಅಂತ ನಾವು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ ಹಾಗೂ ಇದರಿಂದಲೇ ನಮ್ಮ ದಿನನಿತ್ಯದ ಜೀವನ ಸುಲಲಿತ ಆಗತ್ತೆ ಸಮಾಧಾನ ಸಿಗತ್ತೆ ಆರೋಗ್ಯವೂ ಕೂಡ ವೃದ್ಧಿ ಆಗತ್ತೆ ಈ ಸಂದೇಶವನ್ನ ಎಲ್ಲರಿಗೂ ಕೂಡ ತಿಳಿಸಿಕೋಸ್ಕರ ಉಚಿತವಾಗಿ ಈ ಕಾರ್ಯಕ್ರಮವನ್ನ ಈಶ್ವರಿ ವಿಶ್ವ ಮೂಲಕ ನಾವು ಹೊಂದ್ಕೊಂಡಿದೀವಿ ನಮ್ಮೆಲ್ಲರ ಆಶಯ ಏನಪ್ಪಾ ಅಂದ್ರೆ ಮೈಸೂರಿನ ಎಲ್ಲರೂ ಪ್ರತಿಯೊಬ್ಬರು ಕೂಡ ಇದರ ಲಾಭವನ್ನ ಪಡ್ಕೋಬೇಕು ಎಲ್ಲರೂ ಅಂದಾಗ ಮಾತ್ರ ಸಮಾಜದಲ್ಲಿ ಶಾಂತಿ ಒಂದು ಸಹಬಾಳ್ವೆ ಇದೆಲ್ಲ ಬರುತ್ತೆ ಎಲ್ಲರ ಜೀವನ ಸುಗಮ ಆಗತ್ತೆ ನಮ್ಮ ಭಾರತದ ಕೀರ್ತಿ ಇನ್ನೂ ಹೆಚ್ಚಾಗುತ್ತೆ ಅದ್ರ ಕಡೆಗೆ ಎಲ್ಲರೂ ಕೂಡ ನಾವು ಅಂತ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಆ ಈ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದೀವಿ ಅದಕ್ಕೋಸ್ಕರ ಮಾಧ್ಯಮದವರು ಕೂಡ ಇದರ ಕಡೆ ಹೆಚ್ಚಿನ ಒಂದು ಪ್ರಸಾರ ಪ್ರಚಾರ ಮಾಡಿ ಈ ಕಾಲದಲ್ಲಿ ನೀವು ಕೂಡ ಸಹಯೋಗಿಗಳಾಗಬೇಕು ಅಂತ ನಾನು ವಿನಂತಿಸ್ಕೊಳ್ತೀನಿ ಓಂ ಶಾಂತಿ ಜಯಂತಿ ಆ ಮಹಾಶಿವ ಜಯಂತಿ ಪ್ರವಾಗಿಯೇ ಈ ನಮ್ಮ ಬ್ರಹ್ಮಕುಮಾರಿ ದೇಗಿ ಜ್ಞಾನ ವಿಜ್ಞಾನ ಮೇಲೆ ಆಯೋಜನೆ ಮಾಡಿದ್ವಿ ಹೇಗೆ ಬೇಂದಿ ಮತ್ತೆ ರಂಗನಾಥನವರು ಹೇಳಿದ್ದಾರೆ ಡೀಟೇಲ್ ಅದೇ ರೀತಿ ತಮ್ಮ ಸ್ಥಾನ ಎಲ್ಲ ಗೊತ್ತಾಗಿದೆ ಮತ್ತು ತಯಾರಿ ಮಾಡ್ತಾ ಇದ್ವಿ ಕಾಶಿ ವಿಶ್ವನಾಥ್ ಟೆಂಪಲ್ ಪ್ರವಾಗೆ ಅದೆಲ್ಲ ನೋಡುವಂಥದ್ದು ನಿಜವಾಗ್ಲೂ ಅದು ರೆಡಿ ಆದಮೇಲೆ ತಾವೆಲ್ಲ ಫಸ್ಟ್ ನೋಡಬೇಕು ಅದು ಎಷ್ಟು ದಿವ್ಯ ಮತ್ತು ಭವ್ಯ ಇದೆ ಅಂದ್ರೆ ಪದೇ ಪದೇ ನೋಡಬೇಕು ಅನ್ನೋದು ಉತ್ಕಷ್ಟ ಆಗುತ್ತೆ ಅಂತ ಸ್ಥಾನದಲ್ಲಿ ನಮ್ಮ ಮೈಸೂರು ನಗರ ಮೈಸೂರಿಗೆ ಹೇಗೆ ನಾವು ಹೇಳ್ತೀವಿ ಸಂಸ್ಕೃತ್ ನಗರ ಅಂತ ಪ್ರತಿಯೊಬ್ಬರು ಮೈಸೂರು ಮತ್ತೆ ಸುತ್ತಮುತ್ತ ಐದಾರು ಜಿಲ್ಲೆಯವರು ಯಾರು ಇದ್ದಾರೆ ನಮ್ಗೆ ಹತ್ರ ಪ್ರತಿಯೊಬ್ಬರು ನಮ್ಮ ಜನ ಬಂದು ಆ ದಿವ್ಯ ದರ್ಶನ ಮಾಡ್ಕೊಳ್ಳಿ ಅದನ್ನ ಫಲ ಪಡ್ಕೊಳ್ಳಿ ಪರಮಾತ್ಮ ಶಿವನ ಹೊರ ಪಡ್ಕೊಳ್ಳಿ ಅಂತ ಅನ್ನೋದು ನಮ್ದು ಸುಭಿಚ್ಛೆ ಸೊ ಜನ ಕಲ್ಯಾಣ ಅರ್ಥವಾಗಿ ಈ ಆಯೋಜನೆ ಮಾಡ್ತಾ ಇದ್ವಿ ಅದ್ರಲ್ಲಿ ಪ್ರತಿಯೊಬ್ಬರು ಭಾಗ್ಯ ಆಗ್ಬೇಕಾದ್ರೆ ನಿಜವಾಗ್ಲೂ ಒಂದು ಮಾಡುವಂತ ಸೇವೆ ಕೂಡ ತುಂಬಾ ಅತಿ ಇದೆ ಮೀಡಿಯಾ ಇಲ್ಲದೆ ಜನ ತನಕ ಇದು ಮೆಸೇಜ್ ಹೋಗೋದಿಲ್ಲ ಹಾಗೆ ತಮ್ದು ಪ್ರೊಫೆಷನ್ ಜೊತೆ ಇದು ಒಂದು ದಿವಿ ಸೇವೆ ಮಾಡುವಂತ ಭಗವಂತನ ಭಾಗ್ಯ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ತಾವು ಎಷ್ಟು ಜನಕ್ಕೆ ಮುಟ್ಟಿಸ್ತೀರಾ ಇದು ಮೆಸೇಜು ಅಷ್ಟೇ ಅನೇಕ ಜನ ಕಲ್ಯಾಣ ಆಗತ್ತೆ ಅವ್ರ ಕಲ್ಯಾಣ ಆದ್ಮೇಲೆ ಅವರಿಂದ ತಮ್ಗೆ ಆಶೀರ್ವಾದ ಕೂಡ ಸಿಕ್ಕತ್ತೆ ಸ್ವಂತ ಆಶೀರ್ವಾದ ಬ್ಲೆಸ್ಸಿಂಗ್ ಪಡ್ಕೊಳುವಂಥದ್ದು ದೊಡ್ಡ ಸೇವೆ ನಮಗೆಲ್ಲರೂ ಭಾಗ್ಯಕ್ಕೆ ಬಂದಿದೆ ನಾವೆಲ್ಲರೂ ಸೇರಿ ಅನೇಕ ಜನ ಜನಕ್ಕೆ ಕಲ್ಯಾಣ ಮಾಡುವಂತಹದು ಪರಮಾತ್ಮನಿಂದ ಭಾಗ್ಯವು ಸಿಕ್ಲಿ ಅನ್ನೋದು ಮತ್ತು ಅವ್ರ ಜೀವನದಲ್ಲಿ ಶ್ರೇಷ್ಠತೆ ಬರಲಿ ಅಣ್ಣ ಅವ್ರು ಅಲ್ಲಿ ಇಡ್ಡಿ ಇದು ನಶ ಮುಕ್ತಿದಾಗಲಿ ಇನ್ನೊಬ್ಬರ ಕೆಲವು ಯಾವುದೋ ನೆಗೆಟಿವ್ ಇದೆ ಜೀವನದ ಮುಕ್ತ ಆಗಲಿ ಅನ್ನೋದು ಉದ್ದೇಶದಿಂದ ಕೂಡ ನಾವು ಕೆಲವು ಅಲ್ಲಿ ಚಿತ್ರಪಟ ಎಲ್ಲ ಇಡ್ತೀವಿ ಜ್ಞಾನ ಕೂಡ ಅಲ್ಲಿ ಪ್ರವಚನ ಇದ್ದೇ ಇರತ್ತೆ ಅದ ಎಲ್ಲರೂ ಫಲ ಪಡಿಬೇಕಾದ್ರೆ ತಮ್ಮ ಸೇಯೋಗ ಇಲ್ಲದೆ ಎಲ್ಲಾರಕ್ಕೆ ಸಿಕ್ಕೋದಿಲ್ಲ ಹಾಗಾಗಿ ತಮ್ಮ ಸಹಯೋಗ ಅನ್ನೋದು ತುಂಬ ಅಪೇಕ್ಷಿತವಾಗಿದೆ ನಾವು ಪ್ರತಿಯೊಬ್ಬರಿಗೆ ಮುಡಿಸುವಂತ ಸಾಧನೆಯಿಂದ ಪೇಪರ್ ಮುಖಾಂತರ ಡಿಜಿಟಲ್ ಚಾನೆಲ್ ಮುಖಾಂತರ ಜನ ಜನಕ್ಕೆ ಸಂದೇಶ ನೀಡಿಸಿ ಈ ಬರುವಂತ ಮಹಾನ್ ಸೇವೆ ಯಾವುದೋ ಪುಣ್ಯದ ಕಾರ್ಯ ಇದೆ ಅದ್ರಲ್ಲಿ ಎಲ್ಲಾರ್ಕೆ ಸೇವೆ ಮಾಡುವಂತ ಭಾಗ್ಯ ನಾವು ಎಲ್ಲಾರು ಪಡ್ಕೊಳ್ಳೋಣ ಹೇಳಿ ನನ್ನ ಕೊಡ್ತೀನಿ ಥ್ಯಾಂಕ್ ಯು